ನೋಡು, ನಿಮ್ಮ ಅಣ್ಣಗೆ ಕೆಲ್ಸ ಸಿಕ್ಕೈತಂತೆ, ನೀನು ಇದೀಯ. ಹ್ಞೂ, ಕೆಲ್ಸಕ್ಕೆ ಬರ್ದಾನು. ಏ ಹೋಗು, ನೀನು ಏನಾನ ಮಾಡಿ ಕೆಲಸ ತಕ.
ಕೆಲಸ ಸಿಕ್ಕೈತಂತೆ? ಏನು ಕೆಲಸ? ಯಾರು ಹೇಳಿದ್ದು? ಏ ಸುಳ್ಳು, ಸುಮ್ಮನೆ ಅದೆಲ್ಲ. ಸುಮ್ಮನೆ ನಿಮ್ಮಿಂದೆ ಬಿಲ್ಡಪ್ ಕೊಡೋಕ್ಕಾಗಿ ಹಂಗೆ ಮಾಡೋದನ್. ಯಾವ ಕೆಲಸನೂ ಇಲ್ಲ, ಎಂಥದ್ದು ಇಲ್ಲ. ನನಗೆ ಸಿಕ್ಕಿಲ್ಲ ಅಂದಮೇಲೆ ಅವ್ನಿಗೆ ಇನ್ನೆಲ್ಲಿ ಸಿಗುತ್ತೆ? ಅವ್ನು ಏನು ಓದ್ ದಬಾಕ್ಯ ನನ್ನ ಹೋದೇವನ ಅವನು? ಯಾತು ಓದ್ ದಬಾಕಿಲ್ಲ, ಏನಿಲ್ಲ. ಸುಮ್ಮನಿರು, ಅವ್ನಿಗೆ ಅಲ್ಲಿ ಕೆಲಸ ಸಿಗುತ್ತೆ. ಸುಮ್ಮನೆ ಅವ್ನು ಹೇಳಿದ್ದು ಏನು ಕೇಳ್ತಿ? ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ.
ಏ ಇಲ್ಲ, ನೆನ್ನೆ ಸಹ ಕೆಲ್ಸ ಸಿಕ್ಕೈತೆ ಅಂತ ದೇವಸ್ಥಾನಕ್ಕೆ ಹೋಗಿ ಗಣ ಪೂಜೆ ಮಾಡಿಸ್ಕೊಂಡು ಬಂದವ್ರೆ. ಹ್ಞೂ, ಪೂಜೆ ಮಾಡಿಸ್ಕೊಂಡ್ ಬಂದವರಪ್ಪ. ಓಹೋ, ಏನು ಸುಮ್ಮ ಸುಮ್ಮನೆ ಸುಳ್ಳು ಅಂತೀಯ ನೀನು? ಏನಾರ ಮಾಡಿ ಕೆಲಸ ತಕ. ಹ್ಞೂ, ನೀನು ಏನು ಮಾಡ್ತೀಯ ಗೊತ್ತಿಲ್ಲ, ಗೌರ್ಮೆಂಟ್ ಕೆಲಸ ತಗಬೇಕು. ಹ್ಞೂ, ಇವತ್ತು ಅವಳ ಗಂಡ ಗೌರ್ಮೆಂಟ್ ಕೆಲಸ ತಗೊಳನೆ ಅಂದರೆ ಅವಳು ಏನು ತಿಳಿದಿಲ್ದಂಥ ಗಂಡ ಗೌರ್ಮೆಂಟ್ ಕೆಲಸ ತಗೊಂಡವನಿ. ಹ್ಞೂ, ಇವತ್ತು ನಾನು ಇಷ್ಟು ಸ್ಟ್ಯಾಂಡರ್ಡ್ ಆಗಿರೋ ಅಂತ ಅವಳ ಗಂಡ ಕೆಲಸ ತಂಬಿಲ್ಲ ಅಂದರೆ ನೋಡಪ್ಪ ಏನು ನಾಜುಕ್ ಮಾಡಾಳು, ಹಿಂಗೆ ಹೆಂಗೆ ಆಡಾಳು. ಇವತ್ತು ನೋಡು, ಅವಳ ಗಂಡ ಕೆಲಸ ತಗೊಂಡ, ಇವಳ ಗಂಡ ಕೆಲಸ ತಗೊಂಡಿಲ್ಲ ಅಂತ ಜನ ಆಡ್ಕೊಂತಾರೆ. ಹ್ಞೂ, ಅದಕ್ಕೆ ಕೆಲಸ ತಗೋಬೇಕು ನೀನು. ನೀನು ಏನು ಮಾಡ್ತೀಯ ಗೊತ್ತಿಲ್ಲ, ಗೌರ್ಮೆಂಟ್ ಕೆಲಸ ತಗೋಬೇಕು.
ತಾಬಕೊಂದೊಟ್ಟಿಗೆ ನಾವೇನೇನು ಎಲ್ಲ ದುಡ್ಡು ಕೊಟ್ಟು ಅದೇನು? ಏ ಹೇಳು, ನೀನು ಯಾತ್ರ ಮಾತಾಡ್ತೀಯ? ಏನು ದುಡ್ಡು ಕೊಟ್ಟು ತರೋದಾದರೆ ರಪ್ಪನ್ ತಗೋಬೋದತ್ತ. ಏನು ದುಡ್ಡು ಕೊಟ್ಟು ತರೋದಲ್ಲ, ಏನಲ್ಲ. ಸುಮ್ಕರು. ಅದಕ್ಕೆ ಯಾಕೆ ಹಂಗೆ ಆಡ್ತೀಯ? ಏನು ಗೌರ್ಮೆಂಟ್ ಕೆಲಸ ತಗೊಬೇಕು ಅಂದಿಟ್ಕೆ ಏನು ತಾಮಕ್ಕಾಗಲ್ಲ. ಸಾಕು, ನಮ್ಮ ಪ್ರೈವೇಟಾಗಿ ಚೆನ್ನಾಗಿ ದುಡಿತೀನಲ್ಲ.
ಗೌರ್ಮೆಂಟ್ ಕೆಲಸ ತಗೊಂಡ್ರೆ ಹೆಂಗಂದ್ರೆ ಗಂಡ್ಸತ್ರ ಹೆಂಡ್ತಿ ದುಡ್ಡು ಬರ್ತವೆ ಹಂಗೆ. ಹ್ಞೂ, ಪೆನ್ಷನ್ಗಳು ಬರ್ತವೆ, ಸಹಾಯ ತಕಾನ ಸಂಬಳ ತಗೋಬೋದು. ಹ್ಞೂ, ಅದಕ್ಕೆ ಗೌರ್ಮೆಂಟ್ ಕೆಲಸ ತಕ ಅಂತ ಹೇಳೋದು ನಾನು. ಹ್ಞೂ, ಪೆನ್ಷನ್ಗಳು ಬರ್ತವೆ, ಎಲ್ಲನ ಚೆನ್ನಾಗಿ ದುಡ್ಡುಗಳು ಬರ್ತವೆ, ರಜೆಗಳು ಸಿಗ್ತವೆ, ಗೌರ್ಮೆಂಟ್ ರಜೆಗಳು. ಅದಕ್ಕಾಗಿ ನಾ ಗೌರ್ಮೆಂಟ್ ಕೆಲಸ ತಕ ಅಂತ ಹೇಳೋದು ನಾನು ನಿನಗೆ. ಹ್ಞೂ, ಮತ್ತು ಇವಾಗ ಗೌರ್ಮೆಂಟ್ ಆದರೆ ಏನೋ ಒಂದು ಸೌಕರ್ಯಗಳು ಇರ್ತವೆ. ಅದಕ್ಕಾಗಿ ನಾನು ಅವಳಿಗಿನ್ನ ಏನು ಕಡೆ ಆಗಬಾರ್ದು. ಹ್ಞೂ, ನಾನು ಅವಳಿಗಿನ್ನ ಮೇಲಮ್ಮಂಗೆ ಇರಬೇಕು.
ಅಯ್ಯೋ, ನೀನಂತೂ ಕಣೆ, ಯಾರೋ ತಗೊಂಡವ್ರೆ ಅಂತೇಳಿ ಏ ಬಿಡು, ಅದೇನಂತ ದೊಡ್ಡ ಕೆಲಸ ಅಲ್ಲ. ಅಂತ ದೊಡ್ಡ ಕೆಲಸ ಅಲ್ಲ, ಏನಿಲ್ಲ.
ನೀನು ಮಾಡ್ತೀಯ ಗೊತ್ತಿಲ್ಲ ನನಗಂತೂ. ನೀನು ಗೌರ್ಮೆಂಟ್ ಕೆಲಸ ತಕೊಂಬ್ಲೇಬೇಕು. ಹ್ಞೂ, ತಗೋಬೇಕು, ನೀನು ತಗೋಬೇಕು ನನಗೆ. ಹ್ಞೂ, ನೀನೇನು ಮಾಡ್ತೀಯ ಗೊತ್ತಿಲ್ಲ, ಏಟಾನ ದುಡ್ಡು ಖರ್ಚು ಮಾಡು, ನೀನು ಏನಾರ ಮಾಡು, ಒಟ್ಟಿನಲ್ಲಿ ನೀನು ಗೌರ್ಮೆಂಟ್ ಕೆಲಸ ತಗೋಬೇಕು. ಯಾತೆ ಅಂತಾರು ಹಂಗೆ ಹೇಳ್ತಾ ಇದೀಯ ವಿಜಿಗೆ? ಏನಿಲ್ಲ ಕಣಕ್ಕ. ಹ್ಞೂ, ಗೌರ್ಮೆಂಟ್ ಕೆಲಸ ತಕ ಅಂತೇಳಿ ಹೇಳ್ದಿದ್ದೆ. ಹ್ಞೂ, ಇವತ್ತು ನೋಡು ಅವನಿಗೆ ಕೆಲಸ ಸಿಕ್ಕೈತೆ ಅಂದಮೇಲೆ ನೀನು ಬರೀ, ನೀನು ಹಾಕು ಹ್ಞೂ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಹ್ಞೂ, ಅವನಂತನ ಗೌರ್ಮೆಂಟ್ ಕೆಲಸ ತಗೊಳನೆ, ನೀನು ತಂಬಲಿಲ್ಲ ಅಂದರೆ ನನಗೆ ಮರ್ಯಾದಿರಲ್ಲ, ಅದಕ್ಕೆ ನೀನು ಗೌರ್ಮೆಂಟ್ ಕೆಲಸ ತಕ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಹ್ಞೂ, ತಾಬೇಕಪ್ಪ ನೀನು. ಹ್ಞೂ, ನೋಡು ಅವ್ರು ತಗೊಂಡವ್ರೆ ಇವಾಗ, ಅವ್ರು ತಗೊಂಡಾರ ಅಂದಮೇಲೆ ನೀನು ತಗೋಬೇಕು ಗೌರ್ಮೆಂಟ್ ಕೆಲಸನ.
ಅಯ್ಯೋ, ತಾಬೇಕು ಒಂದಿಟ್ಕೆ ನಮ್ಮ ಕೈಯಾಗ ಐತೇನೋ ಅಂಜಲಿ ಅಕ್ಕ ಅದೆಲ್ಲನ? ಅದೆಲ್ಲ ಯಾವತ್ತೂ ನಾವು ಅಂದ್ಕೊಳಂಗೆ ಆಗಲ್ಲ. ನಾವು ಏನು ಅನ್ಕೊಂತೀವೋ ಅದು ಯಾವತ್ತೂ ಆಗಲ್ಲ, ನಾವು ಅನ್ಕೊಂಬಿಲ್ಲದ್ದು ಆಗುತ್ತೆ. ಹಂಗೆ.
ನೋಡಪ್ಪ, ಅವ್ರದ್ದೇನು ಅದೃಷ್ಟ. ಹ್ಞೂ, ಕೆಲ್ಸ ಸಿಕ್ಕೈತಿ ಆ ತಿಕ್ಲಿ ಬಕ್ಲಿ ಅಂತಳಗೆ. ಹ್ಞೂ, ಆ ನನ್ನ ಮಗ್ಗುನು ನೋಡು ಹೊಲ್ದಾಗೆ ಬೋಲ್ಕ್ ಮಾಡಕ್ಕೆ ಹೋಗೋಣ ಅಂತ ನೀ ಗೌರ್ಮೆಂಟ್ ಕೆಲಸ ಸಿಕ್ಕೈತಿ. ಅದೇ ಮತ್ತೆ. ಹ್ಞೂ, ನೀನು ಏನು ಮಾಡ್ತೀಯ ಗೊತ್ತಿಲ್ಲ, ತಗೋಬೇಕು ಕಣೋ. ಹ್ಞೂ, ತಕೊಂಡು ಏನಾದರೂ ಒಂದು ಸಾಧನೆ ಮಾಡ್ಬೇಕು ಅವ್ರ ಕಣ್ಣೆದ್ರಿಗೆ. ಈಗ ಅವರು ಮನೆ ಜಾಗನ ನಿಮಗೆ ಮೋಸ ಮಾಡಿ ತಗೊಂಡವ್ರ, ಮೋಸ ಮಾಡಿರೋ ಇದಕ್ಕೆ ಅವ್ರು ಹಾಳಾಗಿ ಹೋಗ್ತಾರೆ. ನೀವು ಅವ್ರ ಕಣ್ಣು ಮುಂದೆಲೇ ಸೈಡ್ ತಗೊಂಡು ಮನೆ ಕಟ್ಟಿ ಚೆನ್ನಾಗಿ ಒಳ್ಳೆ ದೊಡ್ಡ ಮನೆ ಕಟ್ಟಿ ಚೆನ್ನಾಗಿರ್ಬೇಕು ಅವ್ರ ಕಣ್ಣು ಮುಂದೆ ನೀವು. ನನಗೆ ಅದೇ ಇರೋದು, ಎದ್ಗೊದ್ದಂಗೆ ಮಾಡಬೇಕು ಅಂಬೋದೇ ಇರೋದು ಕಣಕ್ಕ. ಹ್ಞೂ, ಅವ್ರಿಗೆ ಎದ್ಗೊದ್ದಂಗೆ ನಾನು ಮಾಡಬೇಕು, ಹಂಗೆ ಮಾಡಬೇಕು. ನನಗೆ ಮೋಸ ಮಾಡಿ ಹೊಲ ಮನೆ ಎಲ್ಲನ ಬರ್ಸ್ಕೊಂಡ್ರಲ್ಲ, ಮನೆಯೆಲ್ಲ, ಅದಕ್ಕೇನೆ ನಾನು ಕಣ್ಣೆದ್ರಿಗೆ ನಾನು ಸೈಡ್ ತಕೊಂಡು ಎಲ್ಲಾದ್ರೂ ಮನೆಗಿನೆ ಕಟ್ಟೋದು ಏನಾದರೂ ಮಾಡಬೇಕು. ಹ್ಞೂ, ಚೆನ್ನಾಗಿ ಮನೆ ಕಟ್ಟಬೇಕು. ಮತ್ತೆ ಅವ್ರಿಗೆ ಎದ್ಗೊದ್ದಂಗೆ ಮಾಡ್ಬೇಕು ನೀವು. ಹ್ಞೂ, ಚೆನ್ನಾಗಿ ಮನೆ ಕಟ್ಟಿ ಚೆನ್ನಾಗಿ ಶ್ರೀಮಂತರಾಗಬೇಕು. ಹ್ಞೂ, ಗೌರ್ಮೆಂಟ್ ಕೆಲಸ ತಗೋ ವಿಜಿ ನೀನು.
ಏ ನೀವೊಬ್ರತ್ತ, ಹ್ಞೂ, ಹೇಳಿದ್ದೇ ಹೇಳ್ತೀರತ್ತ, ತಲೆ ಕೆಡಿಸ್ತೀರ. ಹ್ಞೂ, ಅದೇನೇನು ಹಂಗೆ ಎಲ್ಲ ಅಂಗಡಿ ಸಿಗುತ್ತೆ ನಮಗೆ ತಕ ಅಂತಂದ್ರಿ. ಹ್ಞೂ.
ಅಯ್ಯಪ್ಪ ಹೇಳೋರು ಈಗ ಹಿಂಗೆ. ಹ್ಞೂ, ತಗೊಂಬ್ಲೇಬೇಕು ಅಂಜಲಿ ಅಕ್ಕ. ಹ್ಞೂ, ನಾವು ಏನಾನ ಒಂದು ಮಾಡಬೇಕು. ಹ್ಞೂ, ನನಗೂ ಅದೇ ಇರೋದು, ಎಲ್ಲರ ಎದುರಿಗೂ ಅವನು ಚೆನ್ನಾಗಿರ್ಬೇಕು ಅಂಬೋದೇ ಇರೋದು. ದೇವ್ರ ಪರಮಾತ್ಮನ ಮೇಲೆ ಹೆಂಗೆ ಕಂಡುಬಿಡ್ತಾನೋ, ಹೆಂಗೆ ನನಗೆ ಇದು ಮಾಡ್ತಾನೋ, ಅಯ್ಯೋ ನಮ್ದಂತೂ ಬರೀ ಹಿಂಗೇನೆ. ಹ್ಞೂ, ನಮ್ಗೆ ಅದೇ ಇರೋದು. ನಾಲ್ಕು ಎದ್ಗೊದ್ದಂಗೆ ನಾವು ಮಾಡ್ಕೊಂಡು ತಿನ್ಬೇಕು, ನಾಲ್ಕು ಎದ್ಗೊದ್ದಂಗೆ ಮಾಡಬೇಕು ಅಂಬೋದೇ ಇರೋದು ನಮಗೆ. ಹ್ಞೂ, ಸರಿ ಆಯಿತು. ಇವಾಗ ಅದೇ ನಾವು ಮೇಕಪ್ ಪಾರ್ಲರ್ ಬಗ್ಗೆ ಮಾತಾಡಿಕೊಂಡ್ವಲ್ಲ ರಾತ್ರಿ, ಇವಾಗ ಅದೇನು ಕತೆ, ಏನು ಅದನ್ನೇ ಮಾಡೋಣ ಏನು? ಏ ಮೇಕಪ್ಪೇ ಮಾಡಿರಿ ಸುಮ್ಮನೆ. ಹಾಂ, ನನ್ನ ಮದುವೆಗಳಿಗೆ ಹೋದರೆ ಒಂದು 5-6 ಸಾವಿರ ದುಡ್ಕೊಂಬತ್ತೀರ. ಹ್ಞೂ, ಮದುವೆಗಳಿಗೆ ಹೋದರೆ ಚೆನ್ನಾಗಿ ದುಡ್ಡು ಮಾಡ್ಕೋಬೋದು. ಹ್ಞೂ, ಅದಕ್ಕೇ ಮೇಕಪ್ಪಿಂದ ಮಾಡಿರಿ ಸುಮ್ಮನೆ. ನಮ್ಮೂರಾಗ ಯಾರೂ ಹಂಗೆ ಮಾಡೋರು ಯಾರೂ ಇಲ್ಲ. ಇಲ್ಲೊಂದು ಮಾಡೋಣ, ಟೌನ್ನಾಗ ಒಂದು ಮಾಡೋಣ. ಹ್ಞೂ, ಇವಾಗ ಇನ್ನೇನು ಬರುತ್ತೆ, ನಾಳೆ ನಾಡಿದ್ದಾಗೆ, ನಾಳೆ ರಜಾ ಬ್ಯಾಂಕು, ಸೋಮವಾರ ದಿನ ಬರ್ರಿ ಅಂತ ಹೇಳ್ತಾರೆ. ಸೋಮವಾರ ದಿನ ಹೋಗಿ ಬಿಡಿಸ್ಕೊಂಬಂದು ನಾವೆಲ್ಲನ ಸೋಮವಾರ ಬಿಡಿಸ್ಕೊಂಬಂದ್ರೆ ಇನ್ನೊಂದು ಸೋಮವಾರಕ್ಕೆ ಇನ್ನೊಂದು ಒಟ್ನಲ್ಲಿ ಬುಧವಾರ ಗುರುವಾರದಂಗೆ ಓಪನ್ ಮಾಡ್ಬೋದಮ್ಮ. ಹ್ಞೂ, 5 ಲಕ್ಷ ಲೋನು ಬರ್ಸಿದೀವಲ್ಲ, ಆಗುತ್ತೆ. ಹ್ಞೂ, ಸರಿ ಆಯ್ತು ಹೇಳು. ಹ್ಞೂ, ಹಂಗೆ ಮಾಡೋಣ. ಮೇಕಪ್ ಪಾರ್ಲರ್ ಏನೋ ಓಪನ್ ಮಾಡೋಣ. ಪಾರ್ಲರ್ ಓಪನ್ ಮಾಡಿರತ್ತ ಹೆಂಗತ್ತ ನಮಗೂ ಒಳ್ಳೆ ಲಾಭ ಸಿಗುತ್ತೆ. ಇಬ್ಬರು ಮಾಡ್ಬೋದು. ಹ್ಞೂ, ಒಟ್ನಲ್ಲಿ ಊರಾಗೊಬ್ರು ಅಲ್ಲೊಬ್ರು, ಊರಾಗೊಬ್ರು ಅಲ್ಲೊಬ್ರು. ಹ್ಞೂ, ಎರಡು ಓಪನ್ ಮಾಡೋಣ. ಇಲ್ಲಾಂದ್ರೆ ಊರಾಗೆ ಮಾಡಿದ್ರೆ ವಾಸ ಏನಪ್ಪ, ಟೌನ್ನಾಗ ಏನು ಮಸ್ತಾಗಿರ್ತವೆ ಅಲ್ಲಿ ತೆಗಿದ್ರು ಮಸ್ತ್ ಜನ ಬರ್ತಾರಲ್ಲಿ. ಹ್ಞೂ, ಇಲ್ಲಿ ಒಳ್ಳೆಗೆ ಕಡಿಮೆ ಜನ, ಅಲ್ಲಿ ಜಾಸ್ತಿ ಜನ. ಹ್ಞೂ, ಅಲ್ಲಿ ಯೋಸೊಂದು ಜನ ಬರ್ತಾರೆ ಹಂಗೆ. ಹ್ಞೂ, ಜಾಸ್ತಿ ಇದ್ರು ಜಾಸ್ತಿ ಜನ ಬಂದೇ ಬರ್ತಾರಲ್ಲ. ಹ್ಞೂ, ಅದಕ್ಕಾಗಿ ಈಗ ಏನು ಯಾವುದು ಇದಿರಲ್ಲ. ಹ್ಞೂ, ಸುಮ್ಮನೆ ಅಲ್ಲೂ ಇಲ್ಲೂ ಇಬ್ಬರು ಮಾಡೋಣ. ಹ್ಞೂ, ಅಲ್ಲಿ ಇಲ್ಲಿ ತೀರಾ ಬೆಳಗ್ಗೆ ಸಾಯಂಕಾಲ ಮಾಡಿರೋನು 10 ಗಂಟೆ ಮೇಲೆ ಅಲ್ಲಿ ಮಾಡೋಣ. ಹ್ಞೂ, ಟೌನ್ನಾಗ ಎರಡು ಮಾಡೋಣ. ಬಾಡಿಗೆ ಆದರೂ ಆಗಲಿ ಇನ್ನೇನು ಮಾಡೋಕ್ಕಾಗುತ್ತೆ. ಚೆನ್ನಾಗಾದರೆ ಒಂದೊಂದು ಮದುವೆಗಳಿಗೆ ಹೋದ್ರೆ ಸಾಕು. ಹ್ಞೂ, ಒಂದೊಂದು ಮದುವೆಗಳಿಗೆ ಹೋದ್ರೆ 5-6 ಸಾವಿರ ದುಡ್ಕೊಂಬತ್ತೀವಿ. ಏನು 3-4 ಸಾವಿರ ಬಾಡಿಗೆ ಕೊಟ್ಟರು ಕೊಡೋಣ. ಹ್ಞೂ, ಕಣ್ಣು ಬೆರೆಯೋದೆ ಮಾಡ್ರಿ. ಹ್ಞೂ, ಅದನ್ನೇ ಮಾಡ್ಕೊಂಡು ಹೋದ್ರತ್ತ ಚೆನ್ನಾಗಿ ಒಳ್ಳೆ ಲಾಭ ಇರುತ್ತೆ. ಹ್ಞೂ, ಅದನ್ನೇ ಮಾಡ್ಕೊಂಡು ಹೋಗ್ರಿ. ಹ್ಞೂ, ಒಂದು ಐಬ್ರೋ ಮಾಡಿರೋ 50 ರೂಪಾಯಿ ತಗೊಂತಾರೆ ಇವಾಗೇನು. ಆರಾಮಾಗಿ ದಿವ್ಸಕ್ಕೊಂದು ಹೊತ್ತು ಮಾಡಿದ್ರು ನಮ್ಮ ಕೂಲಿ ಎಲ್ಲ ಹುಟ್ಟುತ್ತೆ. ಸರಿ ಆಯ್ತು ಹೇಳು, ಹಂಗೆ ಮಾಡೋಣ. ಹ್ಞೂ, ಎಲ್ಲ ಒಳ್ಳೊಳ್ಳೆವು ಸೆಟ್ಗಳೆಲ್ಲ ತಗೊಂಬರೋಣ. ಬೆಂಗ್ಳೂರಿಗೆ ಹೋಗಿ ಅದು ದುಡ್ಡು ಬತ್ತಿದಂಗೆನೆ ಹೋಗಿ ಎಲ್ಲಾದ್ರೂ ಒಳ್ಳೆ ಇದ್ರಾಗೆ ಸೆಟ್ಗಳು ತಗೊಂಬಂದು ಚೆನ್ನಾಗಿರೋ ತಗೊಂಬರೋಣ. ಹ್ಞೂ, ಎಲ್ಲನ ಚೆನ್ನಾಗಿ ಇವಾಗಿನ ಟ್ರೆಂಡ್ ಆಗಿರೋ ಅಂಥವು ರಿಸೆಪ್ಷನ್ಗೂ ಮತ್ತು ಮುಹೂರ್ತದ ಸೆಟ್ಟು ಅವೆಲ್ಲ ಚೆನ್ನಾಗಿರೋವೆಲ್ಲ ತಗೊಂಬಂದರೆ, ಡಾಬು ಮತ್ತು ಜಡೆ, ಡಿಸೈನ್ ಜಡೆಗಳು ಎಲ್ಲ ಚೆನ್ನಾಗಿರೋ ತಗೊಂಬರೋಣ. ಚಿಕ್ಕಪೇಟೆಗೆ ಹೋಗ್ಬೇಕು, ಅಲ್ಲಿ ಅದೇ ಅಂಗಡಿಗಳು ಇರ್ತಾವೆಲ್ಲನ. ಹಾಂ, ಸೆಟ್ಗಳು ಅದೆಲ್ಲ ಬೇಕಾಗಿರೋ ಅಂಥದ್ದು ಅಲ್ಲಿ ಚಿಕ್ಕಪೇಟೆಗೆ ಹೋಗಿ ತಗೊಂಬಂದ್ಬಿಡೋಣ. ಹಾಂ, ಹಂಗೆ ಅದ್ರ ಜೊತೆಗೆ ಸೀರೆಗಳು, ಸ್ವಲ್ಪ ಡ್ರೆಸ್ಗಳು ಎಲ್ಲ ಕಡಿಮೆ ಸಿಗ್ತಾವೆ. ಚಿಕ್ಕಪೇಟೆಗೆ ತಗೊಂಬಂದು ಒಳ್ಳೆ ಬಿಸ್ನೆಸ್ ಮಾಡ್ಬೋದು. ಹ್ಞೂ, ತಲೆ ಬೇಕಣೆ, ಟ್ಯಾಲೆಂಟ್ ಇದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಹ್ಞೂ, ಒಟ್ಟಿನಲ್ಲಿ ನಾವು ಅವ್ರಿಗಿನ್ನ ಮುಂದಿರಬೇಕು. ಹ್ಞೂ, ನಾವು ಸಾಧನೆ ಮಾಡಬೇಕು, ಏನಾದ್ರೂ ಮಾಡಬೇಕು. ನಮ್ಮ ಕಣ್ಣೆದ್ರಿಗೇನೆ ಅವ್ರು ಇಷ್ಟೊಂದೆಲ್ಲ ಇದು ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಎದ್ದು ಗೊದ್ದಂಗೆ ನಾನು ಮಾಡ್ಕೊಂಡು ತಿನ್ಬೇಕು ಅಂಬೋದೈತಿ. ಹ್ಞೂ, ಮಾಡ್ತೀನಿ, ನಾನು ಬಿಡಲ್ಲ. ಹ್ಞೂ, ನನ್ನ ಗಂಡನು ಗೌರ್ಮೆಂಟ್ ಕೆಲಸ ತಗೋಬೇಕು, ನಾವು ಎಲ್ಲ ಚೆನ್ನಾಗಿ ಸೈಟ್ ತಗೋಬೇಕು, ನಾವು ಮನೆ ಕಟ್ಬೇಕು ಅಂಬೋದೇ ಇರೋದು. ಮಾಡ್ತೀನಿ, ಬಿಡಲ್ಲ ನಾನು. ಹ್ಞೂ, ಮಾಡೇ ಮಾಡ್ತೀನಿ. ಏನು ಅವಳೇ ಏನು ದೊಡ್ಡ ಇದೆ. ಹ್ಞೂ, ಮಾಡ್ತೀನಿ ನೋಡು. ಹ್ಞೂ, ನಾವು ಹೆಂಗೆ ಮಾಡ್ಬೇಕು ಅಂಬೋದು ಗೊತ್ತೈತಿ ನನಗೆಲ್ಲ, ಚೆನ್ನಾಗಿ ಗೊತ್ತೈತಿ, ಮಾಡ್ತೀನಿ, ಬಿಡಲ್ಲ. ಹ್ಞೂ, ಏನು ತಿಳ್ಕೊಬಿಟ್ಟಾಳ, ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡವ್ರೆ. ನಾವು ಅದೃಷ್ಟ ಮಾಡ್ತೀವಿ. ಹ್ಞೂ, ಅವರಿಗೆ ನನಗೆ ಎಲ್ಲ ಅದೃಷ್ಟದ ಮೇಲೆ ಅದೃಷ್ಟ, ಯಾಕಂದ್ರೆ ಅದೃಷ್ಟ ಮಾತಾಡಿಸ್ತಾಳಲ್ಲ ಅದಕ್ಕೆ. ಹ್ಞೂ, ಅದೃಷ್ಟ ಬಂದೈತಿ. ಹ್ಞೂ, ಅವಳು ಏನೋ ನಕನಿಕ್ ಮಾಡ್ಯಾಳ ಕಣೆ. ಹ್ಞೂ, ಏನೋ ಮಾಡಿರೋದಕ್ಕೆ ತಗ. ಹ್ಞೂ, ಏನೇನು ಮಾಡ್ಯಾಳೋ ಏನೋ. ಹ್ಞೂ, ಯಾರು ಕಂಡವ್ರ. ಮೇಕಪ್ ಪಾರ್ಲರ್ ಓಪನ್ ಮಾಡೋಣ ಅಂತ ಅನ್ಕೊಂಡಿದೀವಿ ನಾನು ತಾರು ಇಬ್ರು. ಇಬ್ರು ಪ್ಲಾನ್ ಮಾಡ್ಕೊಂಡಿದೀವಿ. 5 ಲಕ್ಷ ಲೋನ್ ತಗೊಂಡು ಮೇಕಪ್ ಪಾರ್ಲರು ಊರಲ್ಲೊಂದು ಟೌನಲ್ಲೊಂದು ಮಾಡಬೇಕು ಅಂತ ಅನ್ಕೊಂಡಿದೀವಿ. ಇಬ್ಬರು ಪಾರ್ಟ್ನರ್ ಆಗಿ ಮಾಡ್ತಾ ಇದೀವಿ. ನೋಡ್ತಾ ಇರಿ, ನೀನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.